ಹೇಗಿರುತ್ತೆ ಮಹಾತ್ಮರ ನಿಲುವು? ಶರಣರ ವಚನದೊಳಗೆ ಹೇಳ್ತಾರೆ, ಮಹಾತ್ಮರು ಹೆಂಗದಾರ ಅಂತಂದ್ರೆ ನಾವು ಹಿಂಗ ಅಂತ ಹೇಳಿ ಅಳತಿ ಮಾಡಿ ಇದ ರೂಪ ಅಂತ ಹೇಳಕ್ ಆಗೋದಿಲ್ಲ. ಉಪಮಿಸಬಾರದು ನೋಡ ಉಪಮಾತೀತರು, ಕಾಲ ಕರ್ಮ ವಿರಹಿತರು, ಕೂಡಲ ಸಂಗಮ ದೇವ ನಿಮ್ಮ ಶರಣರು ಕರುಳಿಲ್ಲದ ಕಲಿಗಳು ಆರಿಗೂ ಉಪಮಿಸಲಾಗದು ನೋಡ. ಶರಣರಿಗೆ ಉಪಮೆ ಕೊಡಕ್ ಸಾಧ್ಯ ಇದೆಯೇನೋ? ಅವ್ರು ಹಿಂಗ ಅದಾರ, ಹಿಂಗ ಅದಾರ, ಇಂಥವ್ರ ಹಂಗ ಅದಾರ ಅಂತ ಹೇಳಕ್ ಸಾಧ್ಯನೇನು? ಶರಣರಿಗೆ ಉಪಮೆ ಯಾರು? ಶರಣರಿಗೆ ಉಪಮೆ ಶರಣರೇ. ಇನ್ನೊಬ್ರು ಹಿಂಗದಾರ ಅಂತ ಹೇಳಿ ಹೇಳಕ್ ಆಗುದಿಲ್ಲ. ಒಂದ್ ಕಡೆಗೆ ಹೇಳ್ತಾರೆ ಸಂಸ್ಕೃತದೊಳಗೆ, ಗಗನಂ ಗಗನಾಕಾರಂ ಸಾಗರಂ ಸಾಗರೋಪಮ. ಆಕಾಶ ಹೆಂಗೈತಿ ಅಂತ ಕೇಳಿದ್ರೆ ಏನ್ ಹೇಳ್ತೀರಿ ನೀವು? ಆಕಾಶದ ಹಂಗ ಐತಿ ಅಂತ ಕೇಳಬೇಕು, ಹೇಳಬಹುದೇ ಹೊರತು ಏನ್ ನಮ್ಮ ಮನ್ಯಾಗಿನ ಹೋಳಿಗೆ ಹಂಚಿದ್ದಂಗ ಐತಿ ಅಂತ ಹೇಳ್ತೀರಿ? ಆಕಾಶಕ್ಕೆ ಉದಾಹರಣೆ ಐತೇನೋ? ಇಲ್ಲ. ಸಾಗರಂ ಸಾಗರೋಪಮ. ಸಮುದ್ರ ಹೆಂಗದ, ಸಮುದ್ರ ಹೆಂಗೈತಿ ಅಂತಂದ್ರ ಸಮುದ್ರದ ಅಂಗಣ ಐತಿ. ಏನಿಲ್ಲ ನಮ್ಮ ಕೆರೆ ಹಂಗೈತಿ ಅಂತ ಹೇಳ್ತೀವಿ. ಸಮುದ್ರ ಎಷ್ಟು ದೊಡ್ಡದು, ಎಷ್ಟು ವಿಶಾಲ, ಅದಕ್ಕ ಉಪಮೆಯನ್ನೇ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯೊಳಗ ಶರಣರ ನಿಲುವು, ಬದುಕು, ಅದನ್ನ ಶರಣರನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ, ಶರಣರನ್ನ ತಿಳ್ಕೋಬೇಕಾದ್ರೆ ಶರಣರಾಗಿಯೇ ನಾವು ತಿಳಿಬೇಕು, ನೋಡ್ಬೇಕು. ಆ ನಿಲುವಿನಲ್ಲೇ ನಾವು ಅವರನ್ನ ಅರ್ಥೈಸ್ಕೊಳ್ಬೇಕು. ಅಂದಾಗ ಶರಣರ ಪರಿಚಯ ನಮಗಾಗ್ತದೆ. ಬಾಲಲೀಲಾ ಮಹಂತ ಶಿವಯೋಗಿಗಳು, ನಾನೇನು ಹೇಳಿದೆ, ಏನದು ಬಾಲಲೀಲೆ ಅಂತಂದ್ರೆ ಸಣ್ಣ ಮಕ್ಕಳು, ಸಣ್ಣ ಮಕ್ಕಳಿಗೆ ಅವ್ರಿಗೆ ಏನೇನು ಫರಕ್ ಇರ್ಲಿಲ್ಲ. ನಿಮ್ಮ ಮನ್ಯಾಗ ಸಣ್ಣ, ನೀವು ಕಲ್ಪನೆ ಮಾಡ್ಕೊಂಬೇಡ್ರಿ, ನಿಮ್ಮ ಮಕ್ಕಳು ನಿಮ್ ಕೂಡ ಹೆಂಗಿರ್ತಾವ ಆ ರೀತಿ, ಬೇರೆ ಏನೂ ಇಲ್ಲ. ಬಾಲಲೀಲೆ ಅಂತಂದ್ರೆ ಅದು ಬರೀ ಬಿರುದಲ್ಲ. ಈಗ ನಾವ್ ಏನೇನೋ ಬಿರುದು ಹೇಳ್ತೀವಿ, ಬಿರುದಲ್ಲ ಅದು. ಬಾಲಲೀಲೆ ಅಂದ್ರೆ ಅವರ ನೈಜ ಸ್ವರೂಪ ದರ್ಶನ, ಅವರನ್ನ ಪರಿಚಯಿಸುವ ಪದ. ಬಹುಶಃ ಈ ಪರಂಪರೆಯೊಳಗ, ನಮ್ಮ ವಿರಕ್ತ ಪರಂಪರೆಯೊಳಗ ಬಾಲಲೀಲಾ ಮಹಂತ ಶಿವಗಳ ಬದುಕೇನಿದೆ, ಇನ್ನುಳಿದವರ ಚರಿತ್ರೆಯನ್ನು ಇಟ್ಟು ನೋಡಿದಾಗ ಎಲ್ಲ ಚರಿತ್ರೆಗಳಿಗಿಂತ ಭಿನ್ನವಾಗಿ ಕಂಡು ಬರುವಂತಹ ಚರಿತ್ರೆ ಅದು ಬಾಲಲೀಲಾ ಮಹಂತ ಶಿವಗಳ ಚರಿತ್ರೆ ಅಂತಕ್ಕಂಥ ಬಹಳ ಅದ್ಭುತ. ಅಂಥ ಮಹಂತ ಶಿವಗಳು ಹೆಂಗಿದ್ರು? ಒಂದ್ ದಿವಸ ಹೆಣ್ಮಕ್ಳೆಲ್ಲ ಅಲ್ಲಿ ಹಾದು ಹೊರಟಿರ್ತಾರೆ. ಹಾದು ಹೋಗ್ತಕ್ಕಂಥ ಆ ತಾಯಿಗಳು ಅಕಸ್ಮಾತ್ ಆಗಿ ಅಲ್ಲಿ ಮಠದೊಳಗ ಅವರಿಗೆ ನಮಸ್ಕಾರ ಮಾಡಕ್ ಬಂದಾಗ ಯಾರು ಏನು ಅಂತ ಕೇಳ್ತಾರೆ. ಕೇಳಿರ್ತಕ್ಕಂಥ ಸಂದರ್ಭದೊಳಗ ಎಲ್ಲರೂ ಬಂದ್ ಬಂದು ನಮಸ್ಕಾರ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಮಠದಾಗ ಒಂದು ತೂಗು ಮಂಚ, ಆ ತೂಗು ಮಂಚದ ಮೇಲೆ ಕೂತಿದ್ರು. ತೂಗು ಮಂಚದ ಮೇಲೆ ಕೂತಂತ ಬಾಲಲೀಲಾ ಮಹಂತ ಶಿವಯೋಗಿಗಳಂತಾರೆ, ನನ್ನ ತೂಗ್ರಿ ಅಂತ ಹೇಳಿ, ನನ್ನ ತೂಗ್ರಿ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿ ಎಲ್ಲಾ ಹೆಣ್ಮಕ್ಳು ತಾಯಂದಿರೆಲ್ಲ ತೂಗೋದಕ್ಕೆ ನಿಂತರು. ಕುಂತಿದ್ರಲ್ಲ, ಕುಂತಾರಂತಾರ, ಕುಂಡ್ರದ್ ಬೇಡ, ನಾ ಮಲ್ಕೋತೀನಿ, ನಾನು ಇಲ್ಲಿ ಮಲಗ್ತೀನಿ, ನನ್ನ ತೂಗ್ರಿ. ಹೆಂಗ ನಿಮ್ಮ ಮನೆಯೊಳಗ ನೀವು ಮಕ್ಕಳನ್ನ ಹೆಂಗ ತೊಟ್ಟಿಲ್ದೊಳಗ ಹಾಕಿ ತೂಗ್ತೀರಿ, ಆ ರೀತಿ ಬೇರೆ ಭಾವನೆ ಇಲ್ಲ. ಮನೆಯಲ್ಲಿಯ ಮಕ್ಕಳನ್ನ ಯಾವ ರೀತಿಯೊಳಗೆ ನೀವು ಕಾಣ್ತೀರಿ, ಅದ ಭಾವದೊಳಗ ಆ ತಾಯಿಗಳೆಲ್ಲ ತೂಗುತ್ತಿರ್ತಾರೆ, ಹಾಡ ಹಾಡ್ತಾರೆ. ಬಹುತೇಕ ನಿಮಗ್ ಗೊತ್ತದ, ತೂಗಾವ್ರ ಹಾಡ್ತಾರೆ. ಹಾಡ್ತಿರ್ಲಿ ಜೋಗಳ, ತೂಗಾವ್ರ ಹಾಡ್ತಾರೆ, ತೊಟ್ಟದಾಗಿ ಕೂಸ ಹಾಡ್ತಿರ್ತವ್ರ, ತೂಗಾವ್ರ ಹಾಡ್ತಾರೆ. ಇಲ್ಲಿ ಬಹಳ ಡಿಫರೆನ್ಸ್ ಅದ, ಇಲ್ಲಿ ಬಹಳ ದೊಡ್ಡ ವ್ಯತ್ಯಾಸ ಅದ. ತೂಗಾವ್ರ ಅವರು, ಜೋಗಳ ಹಾಡಿದವ್ರು ಇವರು. ಏನು ಮಗನ ತೂಗಿರೋ ಭಕ್ತರು, ಮಗನ ತೂಗಿರೋ, ಅಗಜ ತನಗೆ ಮೊಲೆ ಹಾಲಿಲ್ಲದೆ ಜಗಕ್ಕೆ ಕಳುಹಿದಳು ಪುತ್ರನ, ಮಗನ ತೂಗಿರೋ ಭಕ್ತರು, ಮಗನ. ಯಾವ ಮಗ ಅವ? ಪರಮೇಶ್ವರ ಪಾರ್ವತಿ ನಿರಂಜನ ಪುತ್ರನಾಗಿ ಅವತರಿಸಿರ್ತಕ್ಕಂಥ ಜಂಗಮ ವಿರಕ್ತ ಆತ. ಅಂತ ಮಗನನ್ನ ತೂಗ್ರಿ. ಯಾಕ ಈ ಮಗನನ್ನ ನೀವೆಲ್ಲ ಯಾಕೆ ತೂಗ್ಬೇಕು ಅಂತಂದ್ರೆ, ಅಗಜ ತನಗೆ ಮೊಲೆ ಹಾಲಿಲ್ಲವೆಂದು ಜಗಕ್ಕೆ ಕಳುಹಿದಳು ಪುತ್ರನ. ಅಗಜೆ ಅಂದ್ರೆ ಪಾರ್ವತಿ. ಪಾರ್ವತಿ ತನಗೆ ಮೊಲೆ ಹಾಲಿಲ್ಲ ಅಂತ ಹೇಳಿ ಇವನ್ನ ಜಗತ್ತಿಗೆ ಕಳಿಸಿದಾಳ. ನೀವು ಜೋಪಾನ ಮಾಡ್ರಿ ಅಂತ ಹೇಳಿ, ನೀವು ಜೋಪಾನ ಮಾಡ್ರಿ ಅಂತ ಹೇಳಿ ಜಗತ್ತಿಗೆ ಕಳಿಸಿದಾಳ. ಯಾಕ ಪಾರ್ವತಿಗೆ ಯಾಕೆ ಮೊಲೆ ಹಾಲಿಲ್ರಿ? ಷಣ್ಮುಖ ಗಣಪ ಇಬ್ರು ಮಕ್ಕಳು, ಅವಕ ಕುಡಿಸೋದು, ಇದಕ್ಕೆಲ್ಲಿಂದ ಕುಡಿಸೋದು? ಅದಕ್ಕ ಇದನ್ನ ನೀನು ಈ ಲೋಕದ ಏನು ಜನರ ಭಕ್ತಿ ಅಂತಂತಕ್ಕಂಥದ್ದೇನದಲ್ಲ, ಅದೇ ಒಂದು ಹಾಲು, ಆ ಹಾಲಿನ ಅಮೃತವನ್ನು ಉಂಡು ಬೆಳಿ ಅಂತ ಹೇಳಿ ಕಳಿಸಿಕೊಟ್ಟಾಳ. ಮಗನ ತೂಗಿರೋ ಭಕ್ತರು, ಮಗನ ತೂಗಿರೋ. ಎಷ್ಟು ಅದ್ಭುತವಾದ ಪದ್ಯವನ್ನು ಹಾಡ್ತಾರೆ. ನಿಮ್ಮ ಗಮನದೊಳಗಿರ್ಲಿ. ಬಾಲಲೀಲಾ ಮಹಾಂತ ಶ್ರೀಗಳು ಬರೀ ವಿರಕ್ತರು ಸ್ವಾಮಿಗಳು ಅಂತಕ್ಕಂಥದ್ದು ಅಷ್ಟೇ ತರ್ಕೋಬೇಕಾಗಿಲ್ಲ, ಅತ್ಯಂತ ಶ್ರೇಷ್ಠ ಆಶು ಕವಿಗಳು. ಆಶು ಕವಿ ಅಂತಂದ್ರೆ ನೋಡಿದ ಕೂಡಲೇ ಆಗಿಂದಾಗ ಪದ್ಯವನ್ನ ರಚನೆ ಮಾಡೋದು. ಏನು ಪದ್ಯ ಅಂದ್ರೆ ಮತ್ತೆ ಏನ್ರ ಅಂತ ತಿಳ್ಕೊಂಡಿರಿ ನೀವು, ಪೂರ್ತಿ ಅನುಭವದ ಪದ್ಯಗಳೇ ಅವು. ಒಂದೊಂದು ಪದ್ಯಗಳ ಮೇಲೆನೆ ನೀವು ಬೇಕಾದಷ್ಟು ದಿವಸ ಪ್ರವಚನ ಕೇಳ್ಬೋದು, ನಡೆಸ್ಬೋದು. ಅಂತ ಅನುಭವ ಪೂರ್ಣ ಪದ್ಯಗಳನ್ನು ಬರೀತಾರೆ. ನೋಡಿದ ತಕ್ಷಣ ನಿಂತ ಕಾಲ ಮೇಲೆ ಆಶು ಕವಿತ್ವ ಅಂತ ಹೇಳಿ ನೋಡ್ರಿ. ಬರಿಬೇಕಾದ್ರೆ ಎಷ್ಟು ಒದ್ದಾಡ್ತಿರ್ತಾರ ಒಬ್ಬ. ಆ ಕವನ ಪದ್ಯ ಬರೀದ್ ಬಿಡ್ರಿ, ಪತ್ರ ಬರೀದ್ರಾಗ 7 11 ಆಗಿರ್ತಾವ ಏನ್ರಿ. ಅಷ್ಟು ಚಂದ ಆಗಿ ಬರೀತಿರ್ತೀವಿ ನಾವು. ಬರೆಯೋದಕ್ಕೆ ಕೆಲವು ಮಂದಿ ಶಾಣ್ಯರು ಇರ್ತಾರ, ಕೆಲವು ಮಂದಿ ಅತಿ ಶಾಣ್ಯರು ಇರ್ತಾರ.
ಹಂಗಂದ್ರೆ ಏನು? ಅತಿ ಶಾಣ್ಯಾರಂದ್ರೆ ಏನು? ಇಬ್ರು ಹೆಣ್ಮಕ್ಳು, ಇಬ್ರು ಹೆಣ್ಮಕ್ಳು ಎಷ್ಟು ಚಂದ ನೀರ್ ತುಂಬಾಕ್ ಬಂದಾಗ ಮಾತಾಡ್ತಿರ್ತಾರ. ಏನ್ ಮಾತಾಡ್ತಿರ್ತಾರ? ಒಬ್ಬ ಹೆಣ್ಮಗಳು ಹೇಳದ್, ನನ್ನ ಗಂಡ ಬಹಳ ಶಾಣೆ, ಎಷ್ಟು ಶಾಣೆ ಅಂದ್ರೆ ಬಹಳ ಚಂದ ಬರೀತಾನ, ಎಷ್ಟು ಚಂದ ಬರೀತಾನ ಅಂದ್ರೆ ಬಹಳ ದೊಡ್ಡ ಪಂಡಿತ ಅದಾನ, ಅವ್ ಬರ್ದದ್ ಯಾರ್ಯಾರಿಗೂ ಓದಾಕ್ ಬರುದಿಲ್ಲ, ಅಷ್ಟು ದೊಡ್ಡ ಪಂಡಿತ, ಯಾರ್ಯಾರಿಗೂ ಓದಾಕ್ ಬರುದಿಲ್ಲ, ಅಷ್ಟು ಚಂದ ಬರೀತಾನ ಅಂತ ಅಂದ್ಕೊಳ್ಳಿ. ಇನ್ನೊಬ್ಬ ಅಂದ್ರು, ನಿನ್ ಗಂಡಂದ ಏನ್ ಹೇಳ್ತಿ, ನನ್ನ ಗಂಡ ಎಷ್ಟು ಶಾಣೆ ಅದಾನಂದ್ರ ನಿನ್ ಗಂಡನಕ್ಕಿಂತ 10 ಪಟ್ಟು ಚಂದ ಬರೀತಾನ, ಯಾರ್ಯಾರಿಗೂ ಓದಾಕ್ ಬರಂಗಿಲ್ಲ ಅಲ್ಲ, ಅವ್ ಬರ್ದದ್ ಅವಾಗ ಓದಾಕ್ ಬರಂಗಿಲ್ಲ. ಇವಲ್ಲ, ಇಂಥವುಗಳಲ್ಲ. ಎಂಥದ್ದು ಆಶು ಕವಿತ್ವ ಅಂತಂತಂದ್ರೆ, ಶಿವಯೋಗಿ ಸಾಕ್ಷಾತ್ ಶಿವನಾದ ಕಾರಣವೇ ಅವನಿ ಭೋಗಗಳ ಬಗೆ ತೃಣಗಾಂಬವು. ಏನು ಮೆರೆಸಿದರೇನು, ಏನು ಬಗಿಸಿದರೇನು, ಮಾನವರಿಗಾ ಪುಣ್ಯ ಫಲಗಳೆಂದು ತಾನು ತಾನಾದ ಶಿವಜ್ಞಾನಿ ಆನಂದವೇ ಮೌನನಾಗಿರುತ್ತೀಯನು ಮರ್ತ್ಯದೊಳಗೆ. ಬಂಗಾರ ಕಬ್ಬಿಣವು ಹಿರಿಕಿಂದು ಸಮಗಂಡ ಲಿಂಗ ಮಹಾಂತೇಶ ಮಹಾ ಜಗತ್ಪುತ್ರಗೆ. ಎಂಥ ಅದ್ಭುತವಾದ ಸಾಲುಗಳನ್ನು ಬರೀತಾರೆ. ಇಡೀ ತತ್ವಪದ್ಯಗಳನ್ನು ನೋಡಿದ ತಕ್ಷಣ ಬರೆಯುವಂಥ ಅಂಥ ದಿವ್ಯ ಜ್ಞಾನಿಯಾಗಿರ್ತಕ್ಕಂಥ ಬಾಲಲೀಲಾ ಮಹಾಂತಗಳು ಎಂಥ ಅಗಾಧ ಪಾಂಡಿತ್ಯವನ್ನ, ಅಗಾಧ ಶಕ್ತಿಯನ್ನ ಪಡ್ಕೊಂಡು ಹುಟ್ಟಿರ್ತಕ್ಕಂಥವರು. ಅವರ ಪಾಂಡಿತ್ಯ, ಅವರ ತ್ಯಾಗ, ಅವರ ವಿರಕ್ತಿ ಅದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಇಡೀ ನಾಡಿಗೆನೆ ಒಂದು ಅದ್ಭುತವಾದ ಸಂದೇಶವನ್ನ ನೀಡುವಂತಹದ್ದು ಆಗಿತ್ತು ಅನ್ನತಕ್ಕಂಥದ್ದು. ಎಲ್ಲ ತಾಯಿಗಳು ತೂಗುತ್ತಿರ್ತಾರೆ, ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ ಅಂತ ಹೇಳಿ ಹಾಡ್ತಾರ. ಎಷ್ಟೋ ತನಕ ತೂಗುತ್ತಾರ, ಅವನಿಗೂ ಬ್ಯಾಸರಿಲ್ಲ, ಅವರಿಗೂ ಬ್ಯಾಸರಿಲ್ಲ. ತೂಗುತ್ತಾರ ತೂಗುತ್ತಾರ. ಬಾಲಲೀಲಾ ಮಹಂತರ ಅವತಾರ ಹೆಂಗಂತಂದ್ರೆ ಅವ್ರ ವೇಷಭೂಷಣ, ತಲೆಗೊಂದು ಇದೇನು ಕುಂಚಿಗಿ, ನೀವು ಏನಂತೀರಿ ಕುಂಚಿಗೆ ಅಂತೀರಿ? ಕುಲಾಯಿ. ಒಂದೊಂದ್ ಕಡೆ ಪಂಚಿಗೆ ಅಂತಾರ, ಒಂದೊಂದ್ ಪಂಚಿಗೆ ಅಂತಾರ. ಈಗಂತಿ ಏನ ನಾ ಏನ್ ನೋಡಿಲ್ಲ ಸದ್ಯದಾಗ, ಕಂಡಿಲ್ಲ, ನಾನು ಕಣ್ಣಿಗೆ ಬಿದ್ದಿಲ್ಲ, ಮತ್ ಇದ್ರು ಇರ್ಬೋದು, ಮತ್ ನಾನ್ ನೋಡ್ಲಿಲ್ಲ ಅಂದ್ರೆ ಇಲ್ಲ ಅಂತ ಯಾಕೆ ಹೇಳ್ಬೇಕು, ಹೌದಿಲ್ರಿ? ಆ ಅಂಥದ್ದನ್ನ ಕಟ್ಕೊಂಡದ್ದು ಮ್ಯಾಲ ಒಂದು ಹೊತ್ಕೊಂಡು ಅವ್ರ ವೇಷಭೂಷಣ ಅಷ್ಟು ಸರಳ, ಅಷ್ಟು ಸರಳ. ಅಂತ ಮಹಂತ ಶಿವಯೋಗಿಗಳು ಯಾವ ರೀತಿಯೊಳಗ ಬೇಕು ಬೇಡೆಂಬೆರಡು ಭವಬೀಜಗಳ ಲೋಕದೊಳಗಿದ್ದು ಇಲ್ಲದ ಮಹಿಮೆಗೆ ಜಯಮಂಗಲಂ ನಿತ್ಯ ಶುಭ. ಇದು ಅವರು ಬರೆದ ಪದ್ಯ ಇದು. ಬಾಲಲೀಲಾ ಮಹಾಂತಗಳು ಬರೆದಿದ್ದು.
ಏನು ಅದ್ಭುತ ಸಾಹಿತ್ಯ! ಅಂಥ ಅಗಾಧವಾದ ಪದ್ಯಗಳನ್ನ ಬರೆಯೋ ಮೂಲಕ ಒಂದು ವಿಶೇಷ ಸಂದೇಶವನ್ನ, ವಿಶೇಷವಾದ ಜ್ಞಾನವನ್ನ ನಾಡಿನ ತುಂಬ ಪಸರಿಸ್ತಾರೆ. ಅಂಥ ಮಹಂತ ಶಿವಯೋಗಿಗಳು ಒಂದು ದಿವಸ ಏನಾಗ್ತದ, ಭಿಕ್ಷಿಕಂತ ಹೋಗಿರ್ತಾರೆ ಒಂದು ಮನೆಗೆ. ಭಿಕ್ಷಿಕಂತ ಹೇಳಿ ಪ್ರತಿ ದಿವಸ ಭಿಕ್ಷೆಯನ್ನ ತಗೊಂಡ್ ಬಂದು ಆ ಭಿಕ್ಷೆಯನ್ನ ಪ್ರಸಾದ ಮಾಡುವಂತ ನಿಯಮನೂ ಅವ್ರಿಗಿತ್ತು. ಭಿಕ್ಷೆಗಂತ ಹೋದಂತ ಸಂದರ್ಭದೊಳಗ ಏನಾಗ್ತದ, ಅಲ್ಲಿ ಒಬ್ಬ ಹೆಣ್ಮಗಳು ತನ್ನ ಮೊಮ್ಮಗನಿಗೆ ಊಟ ಮಾಡಿಸ್ತಿರ್ತಾಳ. ತನ್ನ ಮೊಮ್ಮಗನಿಗೆ ಮನೆಯೊಳಗೆ ಮೊಮ್ಮಗನಿಗೆ ಊಟ ಮಾಡಿಸ್ತಿರ್ತಾಳ. ಅಲ್ಲೇ ಮುಳುಗುಂದದಾಗ ಇದೆ, ಆ ಮಠದ ಹಿಂದಿನ ಓಣಿಯೊಳಗನೆ ಈ ಘಟನೆ ನಡೀತದ. ಮೊಮ್ಮಗನಿಗೆ ಉಣಿಸುವಾಗ ಆ ಮೊಮ್ಮಗ ಉಂಡು ಎಲ್ಲ ಸಾಕಾಗಿತ್ತು, ಅದಕ್ಕ ಅದನ್ನು ತಾನು ಉಂಡು ಆಕಿಗೂ ಸಾಕಾಗಿತ್ತು. ಒಂದಿಷ್ಟು ಹಿಡ್ಕೊಂಡು ಕೂತಿದ್ರು. ಮಹಂತ ಶಿವಯೋಗಿಗಳು ಬಂದು ಭಿಕ್ಷಾಂದೇಹಿ ಅಂತಂದಾಗ ಏನ್ ನೀಡ್ಬೇಕ್ರಿ? ಒಳಗ್ ಹೋಗಿ ಕೈ ತಕ್ಕೊಂಡು ತಂದು ಮತ್ತೊಂದ್ ನೀಡ್ಲಿಲ್ಲ. ತನಗ ತನ್ನ ಮೊಮ್ಮಗಗ ಏನು ಸಾಕಾಗಿತ್ತಲ್ಲ ಅದನ್ನೇ ತಗೊಂಡು ಬಂದು ಇವ್ರು ಜೋಳಿಗೆಗೆ ಹಾಕಿದ್ರು. ಬಾಲಲೀಲಾ ಮಹಂತ ಶಿವಯೋಗಿಗಳು ಸಂತೋಷದಿಂದ ಸ್ವೀಕಾರ ಮಾಡ್ತಾರೆ. ಏನ್ರಿ, ಅವ್ರ ಕಣ್ಣು ಕಂಡದ ಇದನ್ನೆಲ್ಲ, ಕಣ್ಣು ಕಂಡಿರ್ತಕ್ಕಂಥದ್ದು ಅದನ್ನ ನೋಡಿಯೂ ಸಹಿತ ಸಂತೋಷದಿಂದ ಸ್ವೀಕಾರ ಮಾಡ್ತಾರೆ. ಸ್ವೀಕಾರ ಮಾಡಿ ಒಂದು ಮಾತು ಹೇಳ್ತಾರ ಅವ್ರು. ಏನು ಬೈಲಿಲ್ಲ, ಬಿರುಸು ಮಾತಾಡ್ಲಿಲ್ಲ, ಇದು ನನಗೆ ಬ್ಯಾಡ ಅಂತ ಹೇಳಿಲ್ಲ. ಎಷ್ಟು ಚಂದ ಹೇಳ್ತಾರೆ ಬಾಲಲೀಲಾ ಮಹಂತ ಶ್ರೀಗಳು, ಲಕ್ಷ್ಯ ಕೊಟ್ಟು ಕೇಳ್ರಿ. ಏನು ತಾಯಿ, ನಿನ್ನ ಮೊಮ್ಮಗನ ಬಾಯಿಯೊಳಗೆ ನೀರು ಹಾಕಿ ಆ ಹಾಕಿ ಉಣಿಸ್ತಕ್ಕಂಥ ಅನ್ನವನ್ನ ನಿನ್ನ ಮೊಮ್ಮಗನಿಗೆ ಇಲ್ಲ ಮಾಡಿದಿ, ನೀನು ಉಣಬೇಕಾಗಿತ್ತು ನಿನಗೂ ಇಲ್ಲ ಮಾಡ್ಕೊಂಡಿ, ನಿನಗೆ ಬಿಡಿಸ್ಕೊಂಡು ನಿನ್ನ ಮೊಮ್ಮಗನಿಗೆ ಉಣಿಸಲಾರ್ದ ನನಗೆ ನೀಡ್ತಿ ಅಂತಂದ್ರೆ ನಿನ್ನ ಮೊಮ್ಮಗನಿಗಿಂತ ನನ್ನ ಮೇಲೆ ಎಷ್ಟು ಪ್ರೀತಿ ಐತಿ ಅಂತ ಹೇಳಿದ್ರು. ನಾವ್ಯಾರ ಇಲ್ಲಿದ್ರು ಅಂದ್ರೆ ಅದ್ರ ಕಡ್ತ ಬೇರೆ ಇರ್ತವ, ಹೌದಿಲ್ರಿ? ಎಂಥ ಅದ್ಭುತವಾದ ಮಾತನ್ನು ಹೇಳ್ತಾರೆ. ಆ ತಾಯಿ ಅಷ್ಟಕ್ಕೆ ತಿಳ್ಕೋಬೇಕಾಗಿತ್ತು. ಬಹಳಷ್ಟು ಸಲ ತಿಳ್ಕೊತಾರೆ, ಯಾರೇ ಭಿಕ್ಷೆಗಾಗಿ ನಮ್ಮ ಮನೆ ಮುಂದೆ ಬಂದ್ರಂದ್ರೆ ಇವೇನ್ ತಿರುಗೋಚಿಗಳು, ಇವೇನ್ ಜೋಡದು ನಮಗಂತ ಹೇಳಿ ಅಂತಿರ್ತಾರೆ. ಆದ್ರೆ ಹಂಗೆ ಎಂದೂ ಅನ್ಕೋಬಾರ್ದು. ಹಸಿವು ಅಂತ ಯಾರನ್ನು ಎಲ್ಲೇ ಕಾಣಲಿ, ಇನ್ನೊಬ್ಬರ ಹಸಿವನ್ನ ಹಿಂಗಿಸುವಂತ ಕೆಲಸ ನಾವು ಮಾಡ್ಬೇಕು. ಯಾಕಂದ್ರೆ ಎಷ್ಟು ಸಾಧ್ಯ ಐತೆ ಅಷ್ಟು ನಮ್ಮ ಮಧ್ಯಕ್ಕೆ ಒಂದ್ ರೊಟ್ಟಿ ಅಂತಂದ್ರೆ ಅರ್ಧ ರೊಟ್ಟಿ ಆದ್ರೂ ಸಹಿತ ಇನ್ನೊಬ್ಬರಿಗೆ ಕೊಟ್ಟು ಹಸಿವು ಅನ್ನುವಂಥದ್ದು ಎಲ್ಲರಿಗೂ ಇರ್ತದ, ನನಗೂ ಇರ್ತದ, ಮತ್ತೊಬ್ಬರಿಗೂ ಇರ್ತದ. ಆ ಹಸಿವು ಅನ್ನುವಂಥ ಶಬ್ದ ನಮ್ಮ ಕಿವಿಗೆ ಬಿದ್ರೆ ಆ ಹಸಿವಿಗೆ ಒಂದಿಷ್ಟು ಅನ್ನವನ್ನು ನೀಡುವಂತ ಕೆಲಸ ಪ್ರತಿಯೊಬ್ಬರಲ್ಲಿ ನಡಿಬೇಕು. ಯಾಕಂದ್ರ ಅತಿಥಿ ದೇವೋಭವ ಅಂತನ್ನುವಂತಹ ಸಂಸ್ಕೃತಿ ನಮ್ದು. ಆ ರೀತಿ ಒಳಗ ಆ ಆತಿಥ್ಯವನ್ನ ನಡೆಸಬೇಕಲ್ಲ, ಅದು ನಡಿಬೇಕಾದಂಥದ್ದು ಕೆಲಸ ಅದು. ಸಂತ ರಾಮದಾಸ್ ಸ್ವಾಮಿ ಭಿಕ್ಷೆಗಂತ ಹೋಗಿ ಭಿಕ್ಷಾಂದೇಹಿ ಅಂತ ಹೇಳಿ ನಿಂದಿರ್ತಾರೆ. ಮನೆ ಮುಂದೆ ನಿಂತಾಗ ಸಣ್ಣ ಮಗು, 3-4 ವರ್ಷದ ಮಗು ಅಲ್ಲೇ ಮುಂದೆ ಆಡ್ತಿತ್ತದು. ಭಿಕ್ಷಾಂದೇಹಿ ಅಂತ ಇವ್ರು ಹೇಳಿದ್ದು ಒಳಗ್ ಮನ್ಯಾಗ ಕೇಳಿಲ್ಲ. ಆಡುವಂತ ಮಗು ಏನ್ ಮಾಡ್ತದ, ದಿವ್ಸ ಅವರ ಅವ್ವ ಅಜ್ಜಿ ಎಲ್ಲಾರು ನೀಡೋದ್ ನೋಡ್ತಿತ್ಲ. ಅದಕ್ಕೆ ಏನು ಗೊತ್ತಿಲ್ಲ, ಅದಕ್ಕೆ ಏನ್ ನೀಡ್ಬೇಕು ಏನೋ. ಅಲ್ಲೇ ಉಸುಕಿನೊಳಗ ಆಡಾಕತ್ತಿತ್ತು. ಆ ಕೈಯೊಳಗ ಉಸುಕ್ ತಗೊಂಡ ಅವು ಹೆಂಗ್ ನೀಡ್ತಿದ್ರು ಹಂಗ ತಗೊಂಡ್ ಬಂದ ರಾಮದಾಸರ ಜೋಳಿಗೆ ಹಾಕ್ತಾಳ. ಅದನ್ನ ನೀಡು ಅಂತ ಹೇಳಿ ನೀಡಿಸ್ಕೋತಾರ. ನೀಡಿಸ್ಕೊಂಡು ಹೊಂಟಿರ್ತಕ್ಕಂತ ರಾಮದಾಸರಿಗೆ ಕೇಳಿದಂತ ಆ ಮಗುವಿಗೆ ತಿಳುವಳಿಕೆ ಇಲ್ಲ. ಅದು ಉಸುಕ್ ತಂದ್ರೆ ಬ್ಯಾಡಪ್ಪ, ಇದನ್ನ ನೀಡಬಾರ್ದು, ಇದನ್ನ ತಗೊಂಡ್ ಬಾ ಅಂತ ನೀವ್ ಹೇಳ್ಬೇಕಾಗಿತ್ತಲ್ಲ, ಹೇಳ್ಬಹುದಾಗಿತ್ತಲ್ಲ ಅಂತ ಹೇಳಿದ್ರ. ಅವಾಗ ರಾಮದಾಸ್ ಸ್ವಾಮಿ ಹೇಳಿದ್ರು, ಏನ್ ನುಕ್ಸಾನ್ ಆತೀಗ ಅಂದ್ರ ಅವ್ರು, ಏನ್ ನುಕ್ಸಾನ್ ಆತ್? ಆ ಮಗು ಉಸುಕನ್ನ ತಂದು ನೀಡಿತು, ಮಣ್ಣು ತಂದು ನೀಡಿತು ಅಂತ ನೀವು ಬೇಸರ ಮಾಡ್ಕೋತೀರಿ. ನಾ ಯಾಕೆ ನೀಡಿಸ್ಕೋನಿ ಅಂತಂದ್ರೆ, ಸಣ್ಣ ಮಗು ತನ್ನ ಮುಗ್ಧ ಮನಸ್ಸಿನಿಂದ ನೀಡಬೇಕನ್ನುವಂತ ಭಾವವನ್ನು ಹಿಡ್ಕೊಂಡು ತಗೊಂಡು ಬಂತಲ್ಲ, ಕೊನೆ ಪಕ್ಷ ಆ ಮಗು ನೀಡಾಕರೆ ಕಲೀತಲ್ಲ, ಆ ಕಾರಣಕ್ಕೆ ನಾನು ಕಲ್ಸೋದಿರ್ತದೆ, ಕಲ್ಸೋದಿರ್ತದೆ ಏನ್ರಿ, ಈ ಸಾರಿ ಒಪ್ಕೊಡೋದಲ್ಲ, ಕಲ್ಸೋದಿರ್ತದ. ಎಡದ ಕೈಯಲ್ಲಿ ಹಾಲು ಬಟ್ಟಲು, ಬಲದ ಕೈಯಲ್ಲಿ ಓಜುಗಟ್ಟಿಗೆ, ಆವಾಗ ಬಂದನು ನಮ್ಮಯ್ಯ ಬಡಿದು ಹಾಲು ಕುಡಿಸುವ ತಂದೆ. ಎಷ್ಟು ಚಂದ ಹೇಳ್ತಾರೆ ಸರ್. ಎಡದ ಕೈಯಲ್ಲಿ ಹಾಲು ಬಟ್ಟಲು, ಬಲದ ಕೈಯಲ್ಲಿ ಓಜುಗಟ್ಟಿಗೆ. ಹೆಂಗ ಕಲ್ಸೋದು? ಮಕ್ಕಳು ಹಾಲು ಕುಡಿಯಾಕ ಒಲ್ಲೆ ಅಂತಿರ್ತಾವ, ಅಲ್ಕೋ ಹಾಲು ಕುಡಿಯಾಕ ಓಡಿ ಹೋಗ್ತಿರ್ತಾವ ದೊಡ್ಡ ಆದ್ಮೇಲೆ. ಅಂತ ಹೊತ್ತಿನೊಳಗ ಮಕ್ಕಳಿಗೆ ಹಾಲು ಕುಡಿಯೋದನ್ನ ಹೆಂಗ ಕಲ್ಸೋದು ಅಂತಂದ್ರೆ, ಕೆಲವೊಂದ್ಸಲ ಪ್ರೀತಿಯಿಂದ, ಕೆಲವೊಂದ್ಸಲ ಬಡದರೆ ಹೆಂಗರೆ ಮಾಡಿ ನೀವು ಕುಡಿಸ್ತೀರಿಲ್ಲ, ಹಂಗ ಗುರುವಾಗಿರ್ತಕ್ಕಂಥವ ಪ್ರೀತಿಯಿಂದ ಕೊನೆಗೆ ಕಡೆಗೆ ಬಡದರೆ ಬುದ್ಧಿ ಹೇಳುವಂತಹ ಕಾರ್ಯವನ್ನ ಗುರುವಾಗಿರ್ತಕ್ಕಂಥವ ಮಾಡಬೇಕು. ನೋಡ್ರಿ, ಬಾಲಲೀಲಾ ಮಹರ್ಷಿಗಳು ಹೆಂಗ್ ಹೇಳ್ತಾರೆ, ನೀನೇನೋ ನಿನ್ನ ಮೊಮ್ಮಗನ ಬಾಯಾಗಿಂದ ತೆಗೆದ, ನಿನ್ನ ಬಾಯಾಗಿಂದ ತೆಗೆದ ನೀವು ಉಣ್ಣುವಂತಹದ್ದನ್ನ ನಿನ್ನ ಮೊಮ್ಮಗನ ಉಣ್ಣೋದು ಬಿಡಿಸಿ ನನಗೆ ನೀಡ್ತಿ ಅಂತಂದ್ರೆ ನಿನ್ನ ಮೊಮ್ಮಗನಿಗಿಂತ ಹೆಚ್ಚಿಗೆ ಆದ್ಮೇಲೆ ನಾನು ನೀಡುತ್ತಾಯಿ ಅಂತಂದ್ರ ಎಷ್ಟು ದೊಡ್ಡ ಮನಸ್ಸು.
ಆದ್ರ ಆ ಹೆಣ್ಮಗಳಿಗೆ ಆಮೇಲೆ ತಿಳಿಬಾರ್ದು ತಿಳಿ ಎಲ್ಲರೂ ಬೈದ್ರು, ನಿಂಗೇನು ಬುದ್ಧಿ ಐತೇನಂತ ಹೇಳಿ. ಮುಂದೆ ಬರುವ ದಿವಸದೊಳಗ ಏನಾಯ್ತು ಅಂತಂದ್ರೆ ಆ ಮನೆತನಕ್ಕ ಬಡತನ ಬಂದು, ಕಷ್ಟ ಬಂದು ಆ ಮನೆತನನೇ ಸಂಪೂರ್ಣವಾಗಿ ನಾಶ ಆಯ್ತು ಅಂತಕ್ಕಂಥದ್ದನ್ನು ಕೇಳ್ತೀವಿ ನಾವು. ಆದ್ರೆ ಬಾಲಲೀಲಾ ಮಹಾಂತ ಶ್ರೀಗಳು ಶಾಪ ಕೊಟ್ಟಿದ್ದಿಲ್ಲ, ಏನು ಅಂದಿದ್ದಿಲ್ಲ. ಆದ್ರೆ ನಾವು ಮಾಡಿದ್ದನ್ನ ನಾವು ಉಣ್ತೀವಿ. ನಾವು ಏನ್ ಮಾಡ್ತೀವಿ ಅದನ್ನ ನಾವು ಉಣ್ಣಬೇಕು. ಈಗ ಸದ್ದ ಇರ್ಲಿಕ್ಕಂದ್ರೆ ಅಷ್ಟ ಹೊತ್ತು ಇನ್ನೊಂದ್ ಸ್ವಲ್ಪ ತಡದಾದ್ರೂ ಸಹಿತ ಉಣ್ತೀವಿ. ಉಣ್ಲಾರ್ದ ನಾವು ಎಲ್ಲಿ ಹೋಗಂಗಿಲ್ಲ. ಇದನ್ನ ನೆನಪಿಟ್ಕೊಳ್ರಿ. ನಾವು ಮಾಡಿದ್ದನ್ನ ನಾವು ಉಣ್ಲೇಬೇಕು, ನಾವು ಭೋಗಿಸ್ಲೇಬೇಕು, ಯಾವ್ದೋ ರೀತಿಯೊಳಗ. ಹಿಂಗ ಹಿಂಗ ಅಂತಿಲ್ಲ ಅದು. ಆ ಹಿನ್ನೆಲೆಯೊಳಗ ಬಾಲಲೀಲಾ ಮಹಂತ ಶ್ರೀಗಳು ಎಷ್ಟು ಆನಂದದಿಂದ ಬಾಲಲೀಲೆಯೊಳಗಿರ್ತಾರೆ ಅಂತಂದ್ರೆ ನಿಜವಾಗ್ಲೂ ಸ್ವಾಮಿಯಾದವ, ವಿರಕ್ತನಾದವ ಹೆಂಗಿರ್ಬೇಕು ಅನ್ನೋದಕ್ಕ ಬಾಲಲೀಲಾ ಮಹಂತ ಶ್ರೀಗಳು ಒಂದು ಆದರ್ಶವಾಗಿ ಉಳಿತಾರೆ.